ನಮಸ್ಕಾರ gamers, welcome back to another solo versus squad video. ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡ್ ಭಾರಿ ಖತರ್ನಾಕ್ ಆಗ್ತೈತ್ರಿ. ಯಾಕಂದ್ರೆ ನಾವು ಇವತ್ತು ಮತ್ತೊಮ್ಮೆ ಬರ್ಮೋಡ ಮ್ಯಾಕ್ ಮ್ಯಾಗ ಇಲ್ಲಿ ಪೀಕ್ನ್ಯಾಗ ಸೋಲೋ ವರ್ಸಸ್ ಸ್ಕ್ವಾಡ್ ಮಾಡಕ್ ಬಂದ್ಬಿಟ್ಟೇನ್ರಿ ಗೈಸ್. ಏನ್ ಆಕೈತಿ ನೋಡೋಣ ಬರ್ರಿ, ಎಷ್ಟು ಕಿಲ್ ಆಕೈತಿ, ಏನ್ ಆಕೈತಿ, ಹೆಂಗ್ ಹೋಕೈತಿ ಮ್ಯಾಚ್ ಯಾರಿಗೂ ಗೊತ್ತಿಲ್ಲ ರೀ ಗೈಸ್. ಅದಕ್ಕೆ ಲಾಸ್ಟ್ ತನಕ ನೋಡ್ರಿ, ವಿಡಿಯೋ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಟ್ಟ ಬಟ ಮಾಡ್ಕೊರಿ. ಬಾಯ್ ಅಪ್ಪ ಎನಿಮಿ ಬಂದ. ಸೊ ಗೈಸ್ ಶಿಗುನೆ ಎಂಟ್ರೋ ಇಂಟ್ರೋ ಮುಗಿದ ಮೇಲೆ ಸೀದಾ ಎನಿಮಿಗೆ ಒಂದು ಹುಚ್ಚನ ಹೊಡೆದ್ರ. ಸೊ ಇದ್ರ ಗೇಮ್ ಸ್ಟಾರ್ಟ್ ಆದ್ರಿ, ಬಟ್ ಎನಿಮಿ ಫಸ್ಟಿಗೆ ಕಾಣ್ಬೇಕು. ಬಾರು ಜುನ್ಕ್ಯಾ ಅಲ್ಲಿ ಅಲ್ಲಿ ಮಾತು ರುದ್ರ ವೀರಭದ್ರ ಯಾಕೋ ವೈ ರುದ್ರ ಹೆಂಗಿತ್ತರ ಗಡ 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 ಎಲ್ಲದಿಯೋ ನಿಮ್ಮ ಮೌನ್ ಪಿಂಡ ಎಲ್ಲಿ ಹೆಂಗೈತಿ? ಆ ಬಿತ್ತಿಲ್ಲ ಶಾರ್ಟ್. ಅದಕ್ಕೆ ದೊಡ್ಡವ್ರ ಮುಂದೆ ಹೆಂಗ ಬರ್ಬೇಕ, ಹಗೂರ್ಸಿ ಸೂಕ್ಷ್ಮ ಬರ್ಬೇಕ. ಹಾ ಒಮ್ಮೆಕ್ಲೆ ಬಂದು ಹೊಡ್ಯಾಕ ಬಂದ್ಬಿಡ್ತಿ ನೀ, ಹುಚ್ಚಿ ನಿಂದ್ರದಿಲ್ಲ ನೀನು. ಹಾ ಬಾಳ್ಯಾನ ಮಗನ ಏನು ಮನೆ ಹೊಡಿದ ಐತಿಲ್ಲದ. ಹಾ ಮನ್ಯಾಗ ಇದಕ್ಕೆ ಕಳ್ಸ್ಯಾರ ನಿಮಗೆ. ಬರ್ರಿ ಇಲ್ಲಿ ಒಳಗೇನೋ ಭಾಳ ಹಾಡಾಡತ್ತಾರ, ಬಂದೆ ತಡಿ ಕಾಕ. ಹಾ ಕೆ ಟ್ವೆಂಟಿ ಫೈವ್ ಗೇಮ್ನ್ಯಾಗ ಬಂದಂತ ತಡಿ. ಹಾ ಹೊಡೆದ್ಗಿದ್ರಿ ಮತ್ತೆ ಹಂಗ ಮಷ್ಕಿರಿ ಮಾಡಿದೆ. ಹಾ ಕೆ ಟ್ವೆಂಟಿ ಫೈವ್ ಯಾರ್ಲಿ ನೀ ಅಂತ ಹೊಡೆದ್ಗಿದ್ರಿಪ್ಪ. ಸ್ವಲ್ಪ ಸಮಾಧಾನಲೆ ಆಡ್ರಿ, ನಾನು ಸಮಾಧಾನಲೆ ಪೇಷನ್ಸ್ಲೆ ಆಡ್ತೀನಿ. ಬಟ್ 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 ಇಲ್ಲಿ ಗ್ಲೂವೆಲ್ ಹಚ್ಚಾರ, ಎನಿಮಿ ಒಬ್ರು ಕಾಣಕತ್ತಿಲ್ಲ. ಎಲ್ಲದಿರು ಏ ಏ ಕಟ್ಟಪ್ಪ ಬಾಡ್ಯಾನ್ ಮಗ ಅಲ್ಲಿ ಹಿಂದದೇನು ಯಪ್ಪ ರುದ್ರನ ಅಮ್ಮ ತಮ್ಮ ಯಾರು ಪಿಯೂಷ ಯಾಕೋ ಬಾಯಿ? ಹಾ ಉಷಾ ಉಷಾ ಯಾಕೋ ಪಿಯೂಷ ಯಾಕೋ ಬಾಯಿ ಅಷ್ಟು ಗೊತ್ತಾಗೋದಿಲ್ಲ. ನಾ ಅವ ರಿವೈವ್ ಮಾಡೋ ಗದ್ದಲ್ನಾಗ ಇದ್ದಾರೀಗ, ಅದಕ್ಕ ನೋಡಿಲ್ಲ ನನಗೆ. ಅಲ್ಲಿ ನನ್ನ ಹೆಣ ಹೊರ್ತಿದ್ನಲ್ಲೋ ಬಾಡ್ಯಾನ್ ಮಗ ಅಲ್ಲಿ. ಹಾ ನನ್ನ ಚಡ್ಡಿನ ಹರಿತಿದ್ದಲ್ಲೋ ಕಕಾ. ಈ ನಮನಿ ಹಿಂದಿಂತ್ರ ಬಂದು ಹೊಡೆದ್ರ ನಾ ಎಲ್ಲಿ ಹೋಗ್ಲಿ ಬಾಯಿ? ಹಾ ಹೆದರ್ಸಿ ಹುಚ್ಚಿನ ವಯಸ್ಸಿದಲ್ಲೋ ಬಾಯಿ. ಟೀಮೇಟಿಗೆ ರಿವೈವ್ ಮಾಡಿದೆ ಅಂತೂ ಇಂತೂ ಎಲ್ಲಿ ಇರ್ದಾರೋ ಬಾಯಿ? ಏ ಬಾಯಿ ಏ ಬಾಯಿ ಏನಾಕೈತ್ರಿ? ಏಯ್ ಕಟ್ಟಪ್ಪ ನೀ ಯಾರು ಜುನ್ಕ್ಯಾ? ಏ ಬಾಯಿ ಏನು ಇವ ಯಪ್ಪ ಹಿಂದ್ ತೆಗಿರೋ ಮಾರ ಬಂದ್ಗಿಂದ ಹೊಡೆದಿದ್ದಾನ, ಚಪ್ಪಲ್ ತೊಗೊಂಡು ಮೆಟ್ಟ ಮೆಟ್ಲೆ ಹೊಡೆದಿದ್ದಾನ್ರಿ ಪಾ. ಸೈಲೆನ್ಸರ್ ಇದಕ್ಕೆ ಹತ್ಕೊಂಡೈತ್ ನೋಡ್ರಿ ಥಾಮ್ಸನಿಗ, ಎಷ್ಟ್ ಚಂದ ಅದ ನೋಡ್ರಿ ನಾ ಎಷ್ಟ್ ಚಂದ. ಓ ಯಪ್ಪ ಎಲ್ಲಾರು ರಿವಾಯ್ ಎಲ್ಲಾರು ರಿವಾಯ್ ಅವ್ನವ್ನ ಎಲ್ಲಾರು ರಿವಾಯ್ ಮಾಡ್ರಿ ನಿಮ್ಮ ಅವನ. ಓಡ್ ಹೋದಾರೀಗ ಆಯ್ತು, ಎಲ್ಲಿಂತ್ರ ಬರ್ತಾನ ನಂಗೆ ಗೊತ್ತೈತಿ. ಈಗ ನಂದು ರೈಟ್ ಸೈಡ್, ಈಗ ನಾ ಪ್ಯಾನ್ ಎಲ್ಲಿ ಹಿಡ್ಕೊಂಡೇನ ಅಲ್ಲಿಂತ್ರನ ಬರ್ತಾನ ಬಾಡ್ಯಾನ್ ಮಗ, ನನಗೆ ಗೊತ್ತೈತೆ ಒಂದ ತಿಂಡಿ. ಬಾಬಾ ನೀ ಈಗ free fire ಆಡತ್ತೀನೋ ಜುನ್ಕ್ಯಾ? ಹಾ ಬಾ ಬಾರು ಬಾರು. ಆ ನಾ ಏನಂದಿದ್ದೆ ಏನಂದಿದ್ದೆ ಏನಂದಿದ್ದಿಲ್ಲಿ ಶಿಕು? ಏ ಬಾರು ಬಾರು ಜುನ್ಕ್ಯಾ ಜುನ್ಕ್ಯಾ ಜುನ್ನಕ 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 ಎಲ್ಲ ಹೊಂಟಿ ಎಲ್ಲಿ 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 ಶಿಲ್ಪಕ್ಕ ಯಾಕ ಮಿಸ್ ಶಿಲ್ಪ ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಎಲ್ಲೋ ಓಡ್ ಹೊಂಟಿದ್ದೆ ಅಕ್ಕ, ಆದ್ರೂ ಸಿಕ್ಕಿ ಅಕ್ಕ ನನ್ನ ಕೈಯಾಗ ಬಡ್ಸ್ಕೊಳಕ. ಯಾಕೆ ಬೇ ಅಕ್ಕ ಅಟ್ಟ ಬೇಜಾರಾತಿ ನಿನಗೆ ಪೀಕ? ಇಲ್ಲಿ ಎಷ್ಟು ಚಂದ ಎನಿಮೆ ಅದಾರ ಹೊಡ್ಕೋಬೇಕ ಅನ್ನೋದಿಲ್ಲ ನೋಡಕ್ಕ ನಿನಗೆ ಒಟ್ಟ ಇಲ್ಲ. ಹಾ ಬರ್ರೇ ಮಿಸ್ ಆಗಿ ಉಡ್ದು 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 ಬಟ್ ಯಾರೋ ಎನಿಮೆ ಅದಾರ ಗೈಸ್. ಇನ್ನು ಉಡ್ಸ್ಬೇಕಾರೆ ಐತಿ, ಬಟ್ ಉಡ್ಸ್ಬೇಕಾರೆ ಬೇಡ ನಮಗೆ ಈ ಸಲ. ಈ ಸಲ ಏನಿದ್ರು ಏಕೆ ಮಾಡ್ಸುನ್ ಓಕೆ. ಮತ್ತೆ ಮುಂದೆ ಏನೇನು ಹಾಕ್ಯದ್ ಗೊತ್ತಿಲ್ಲ ಗೈಸ್. ಏಕೆ ಮ ಇರ್ತಿತ್ತು. ಬೆಟ್ಟ ಹಚ್ಚಿ ಬಿಟ್ಟಾರ ಇಲ್ಲಿ, ಗ್ಲೂ ಅಲ್ಲಿ ಬೆಟ್ಟನ ಕಟ್ಟಿಬಿಟ್ಟಾರ ಇಲ್ಲಿ. ಹಾ ಅಲ್ಲಿ ಇಲ್ಲಿ ಎಲ್ಲದಿವ ಬೆಟ್ಟ ಕಡ್ದವ? ಹಾ ಎಲ್ಲದಾನು? ಏ ಮುಚ್ಕೊಂಡ್ ಗಿಚ್ಕೊಂಡ್ ಹೊಡ್ಯಾಕ್ ಬಂದಿದ್ದು ಕಾಕ. ಓ ಕಕ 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 ಎಲ್ಲಿ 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 ಹೋ ಏ ಹಾಂ, ಏನು ಬಾಯಿ ನಿಂದು, ಏನು ನಿಂದು ಸಮಾಚಾರ ಏನು ಬಾಯಿ? ಹಾ, ಮುಚ್ಕೊಂಡು ಹೀಲ್ ಆಗ್ಬೇಕು, ನೀ ಏನು ತೊಕ್ಕೊಂಡು ಹೀಲ್ ಹಾಕ್ಯಲ್ಲೋ ಬಾಯಿ, ಯಾಕೋ ಬಾಯಿ? ಹಾ, ಅಷ್ಟು ಬೇಸರ ಆತೇನು ನನಗೆ ಹೀಲ್ ಆಗುದು? ಹಾ, ಏನು ನಿನಗೆ ಅನ್ಲಿಮಿಟೆಡ್ ಎಚ್ ಪಿ ಕೊಟ್ಟು ಬಿಡ್ಬೇಕನವ ಫ್ರೀ ಫೈರ್ದವ? ಅಲ್ಲೋ ಹೀಲ್ ಆಗಾತಿ ಆಗಾತಿ ಕರೆಕ್ಟ್. ನೀ ನೀ ಮಾಡೋದಾದ್ರೆ ಒಂದ್ ಕಡೆ ಮೂಲ್ಯಾಗ ಕುಂದ್ರು ಬಾಡ್ಯಾನ್ ಮಗನ. ಏ ಎವರೇಜ್ ರೇಜ ಏನು ಬೈ ನಿಂದ ಹೆಸರ? ಹಾ, ಏನೇನು ಇಟ್ಕೊಂಬರ್ತೀವೋ ಮಾರ್ಯ, ನೀ ರೇಜ್ನ್ಯಾಗ ಇರು ಮಾರ್ಯ ಸ್ವಲ್ಪ. ಹಾ, ಬರೇ ನೈಂಟಿ ಕೊಡೋದು, ಅಲ್ಲಿ ಇಲ್ಲಿ ಮುಕ್ಕೊಳ್ಳೋದು, ಹೀಲ್ ಆಗೋದು ಆತಲ್ಲೋ ನಿಂದ. ನೆಟ್ಟಾಗ ಆಡು ಊರು ಪಿಸ್ರೆ. ಹಾ, ಐತಿಲ್ಲದ ಎಟ್ರ ಹೇಳ್ಬೇಕು ನಿನಗ. ಬರ್ರಿ ಇಲ್ಲಿ ನೋಡ್ತಾ ನೋಡ್ತಾ ನಮ್ ನಾಲ್ಕು ಕಿಲ್ ಬಟ್ಟೆ ನಿಮಗೆ ಇನ್ನು ಮುಗ್ದಿಲ್ಲ, ಇನ್ನೂ ಅದಾರ. ಹಾ, ಹೊಡ್ತಾ ತಿನ್ನಾಕ ಸಾಯಕತ್ತಾರ, ಅದು ನನ್ನ ಕೈಯಾಗ. ಬರ್ರಿ ಬರ್ರಿ. ಓ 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 ಆ ಬಾ ಬಾ ಬಾರು ಬಾರು ಬಾ. ಹಾ ಹಾ, ನನ್ನ ಜೀವ ನೀನ. ಹಾ ಹಾ, ಹೆಂಗ್ ಬಿತ್ತು? ಹಾ ಪಿಸ್ರೆ ಹೆಂಗ್ ಬಿತ್ತ? ಚಡ್ಡಿ ಹರಿತಿಲ್ಲ ಯಾಕೋ ಬಾಯಿ? ಅವಾಜ್ ಮಾಡಬಾರ್ದು ನನಗೆ, ನನಗೆ ಅಲರ್ಜಿ ಐತಿ. ಅವಾಜ್ ಅಂದ್ರೆ ಹೆಂಗಿರ್ಬೇಕು ಅನ್ನೋದು ನನಗೆ ಅವಾಜ್ ನೀ ಸ್ವಲ್ಪ ತೋರಿಸಿದ್ಮೇಲೆ ನಾನು ತೋರಿಸ್ಬಿಡ್ತೇನೆ. ಹಾ, ಯಾ ಯಾವ ಮೂವಿ ಡೈಲಾಗ್ ಅಂತ ನನಗೆ ಹೇಳ್ರಿ ಗೈಸ್. ಅವಾಜ್ ಅಂದ್ರೆ ಹೆಂಗಿರ್ಬೇಕು ಅನ್ನೋದು ಅವು ತೋರಿಸ್ತಾನ ನೋಡ್ರಿ ಗೈಸ್. ಹಾ, ನಾ ತೋರಿಸ್ತೀನಿ, ಸಾರಿ. ಹಾ ಬರ್ರಿ ಗೈಸ್, ಇಲ್ಲಿ ಐದು ಕಿಲೋ ಆಗೈತೆ ನಮ್ದು. ಮತ್ತೆ ನಿಮಗೆ ಎಲ್ಲದ ನೋಡ್ಕೊಂಡ್ಬಿಡೋದು, ಹಿಟ್ ಲಿಸ್ಟ್ ಮಾಡ್ಕೊಂಡು ಸಿದ್ಧ ರೈಟ್ ಅನ್ನೋ ಬರ್ರಿ. ಸೊ ಗೈಸ್ ಇಲ್ಲಿ ಬಂದರಿ, ಬಟ್ ಇಲ್ಲಿ ಹಿಟ್ ಲಿಸ್ಟ್ ದವಂಗ್ ನೋಡಾಕತ್ತೇನೆ. ಹಿಟ್ ಲಿಸ್ಟ್ ದವ್ ಪೂರಾ ಇಲ್ಲಿ ಯಾರ್ದು ಜೋಡಿ ಫೈಟ್ ಆಡಿ ಫುಲ್ ಚೊಕ್ಕಮ್ ಚೊಕ್ಕ ಆಗ್ಯಾನ. ಎರಡು ಕಿಲ್ ಸಿಕ್ತಿದ್ದು, ಬಟ್ ಅವ ಹೊಡ್ಕೊಂಡ್ಬಿಟ್ಟಾನ. ಏ ಭೈ ಎಲ್ಲಿ ಓಡಾಕತ್ತಿ? ಏ ವಾ ರೇ ಬಾ, ಫೋರ್ ಲೆವೆಲ್ ವೆಸ್ಟ್ ಇದ್ರು ಹೊಡ್ಯಾಕತ್ತಾನಲ್ಲೋ ಯಪ್ಪ. ಜಮ್ಕಂಡಿ ಯಾವ ಊರ ನಿಂದ? ಈ ನಮನೆ ಹೊಡುದ ಎಲ್ಲಿ ಓಡಂಟಿ? ಎಲ್ಲಿ ಆ ಇಷ್ಕಿ ಮಾಕ ಎಲ್ಲಿ ಓಡಂಟಿ? ಹಾ, ಟಚ್ ಮಾಡಿ. ಹಾ, ಮುಕ್ಳಿ ಕೆರ್ಸ್ಕೊಂಡು ಹೋಗ್ಬಿಡ ನೀ. ಟಚ್ ಮಾಡಿ ಟಚ್ ಹೆಂಗ್ ಮಾಡಿದ್ದೀನಿ? ಯಾರಿಗೆ ಕೇಳಿ ಮಾಡಿದ್ದಿಲ್ಲ ನನಗೆ? ಶಬರಿ ಚಿನಾಲ್ಕೆ ಕೋರ್ಟ್ನಾಗ ಕೇಸ್ ಹಾಕ್ತೇನೆ. ಮತ್ತೆ ಬಾ ನಾಟಕ ನನ್ನ ಮುಂದೆ ನಡೆದಿಲ್ಲ ಕಾಕ. ನಾಟಕ ಗಿಟ ಮಾಡಿದ್ದೀನಿ, ನಾಟಕನ ಮಾಡ್ತೇನೆ, ನಿನ್ನ ಚಡ್ಡಾಗ ಹುಚ್ಚಿನ ವಹಿಸ್ತೇನೆ. ಹಾ, ಏನ್ ಲೇ ಮಾರಾಯ ಅಪ್ಪ, ತಲೆ ಕೆಡಿಸಿ ಬಿಡ್ತೀಯಲ್ಲ ಹಗ್ಗ ನೋವು. ಹೋ ಟಚ್ ಮಾಡುದು ಓಡ್ ಹೋಗ್ಬಿಡುದು. ಹಾ, ಇದು ಕಲ್ಸಾರಿ ನಿಮ್ಮ ಮನ್ಯಾಗ ಇವ್ರ ಜುನಕ್ಯಾ ಅವ್ರ ಜುನಕ್ಯಾ. ಸೊ ಗೈಸ್ ಫ್ಯಾಕ್ಟ್ರ್ಯಾಗ ನಾ ಇಲ್ಲಿ ಹಿಟ್ ಲಿಸ್ಟ್ ತಗೊಂಡಿರಿ ಗೈಸ್. ಆ ಹಿಟ್ ಲಿಸ್ಟ್ ಇಲ್ಲಿ ಕ್ಲಾಕ್ ಟವರ್ನ್ಯಾಗ ರಿವೈವ್ ಮಾಡಕತ್ತಾನ. ಹಾ ಬ್ರೋ, ಲಿಟ್ರಲಿ ರಿವೈವ್ ಬ್ರೋ. ಯಾರಿಗೆ ಕೇಳಿ ನೀ ರಿವೈವ್ ಪಾಯಿಂಟ್ ಯೂಸ್ ಮಾಡ್ಕೊಂಡು? ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಇಲ್ಲಿ ನನಗೆ ಕಾಣೋದಿಲ್ಲೇನೋ ಹಿಟ್ ಲಿಸ್ಟ್ ಅವ. ಏ ಬಾಡ್ಯಾನ್ ಮಗ ಅಲ್ಲಿ free fire ಅವ ಹಿಟ್ ಲಿಸ್ಟ್ ಇಲ್ಲ ಅದಾನ, ಆದ್ರ ಕರೆಕ್ಟ್ ತೋರಿಸು. ಅಲ್ಲಿ ತೋರ್ಸಾತಿ, ಅವ ಇಲ್ಲ ಅದಾನ. ಎಲ್ಲೇ ಎಲ್ಲಂತ ನೋಡ್ಬೇಕು ನಾ ಕಕ್ಕ. ಹಾ, ನಂದ ಇರುದು ಎರಡ ಕಣ್ಣು ಮಾರ್ಯ, ನೀನ್ ನಂಗೆ ಹತ್ತು ಹನ್ನೆರಡು ಕಣ್ಣು ಇಲ್ಲೋ ಮಾರ್ಯ ನಾನು. ನೀ ಯಾರು ಹೇಳ? ನೀ ದೆವ್ವ, ನಾ ಮನುಷ್ಯ, ಆದ್ರ ತಿಳ್ಕೊ. ತಗೋ ಸ್ಕೈಲರ್ ಎಷ್ಟು ಚಂದ ಯೂಸ್ ಮಾಡಿದ್ ನೋಡ್ರಿ ನಾ. ಯಪ್ಪ ಎಲ್ಲಿದ್ದೀವೋ ಮಾರಾನ ಇಷ್ಟು ದಿವಸ? ಏ ಶಬರಿ ಚಿನಾಲ್ಕೆ ಎಲ್ಲಿ ಯೂಸ್ ಮಾಡ್ತಿಲಿ? ಕೆ ಟ್ವೆಂಟಿ ಏನು ಟ್ವೆಂಟಿ ಫೈವ್. ಹಾ, ನೀನು ಒಂದೆರಡು ಇಪ್ಪತ್ತು ಇಪ್ಪತ್ತೈದು ಪ್ಯಾಕ್ ತೊಗೊಂಡೇನ ಬಾರು. ಹಾ ಬಾ, ನಿಂದ ಕಾಯತಿದ್ದೆ ನೋಡು. Piyusha Usha Piyusha second time attempt ಮತ್ತು ಸತ್ತಿ. ಹಾ, ಏನು ಪಿಯೂಷ ನೀ ಹಿಂಗ ಆಡುದ? ನಿಂದ ಹೆಸರು ತಕ್ಕಂಗ ಆಡ್ಬೇಕು ಪಿಯೂಷ, ನೀ ಹೆಂಗು ಯಪ್ಪ. ನಂದು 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 ಮೂಡಪ್ ಮಾಡಿಬಿಟ್ಟಿ ನೋಡಿ ಮತ್ತೆ. ಯಾಕೋ ನನ್ಗೆ ಆಡಕ್ ಮನ್ಸ ಬರತ್ತಿಲ್ಲ ನಿನ್ ಜೋಡಿ. ಏನು ಅದು ಬರ್ತಿ ಸಾಯ್ತಿ ಬರ್ತಿ ಸಾಯ್ತಿ, ಬಟ್ ಇಲ್ಲಿ ರಿವೈವ್ ಮಾಡ್ದವ. ಆ ಇಲ್ಲಿ ರಾಜ ವಿರಾಜ ಎಲ್ಲದಿಯೋ ಹೋದೆ ಅಲ್ಲ ಸೀದಾ ಲಾಬಿಗೆ. ಹಾ ಲಾಬಿಗೇನು ಹೋಗಿಲ್ಲ, ಟೀಮೇಟ್ ಇನ್ ಸ್ಪೆಕ್ಟಾಕ್ನಾಗ ಹೋಗಿ ಅವ್ರು ರಿವೈವ್ ಮಾಡ್ತಾನ ಮತ್ತೆ ಬಾ, ಮತ್ತೆ ಚಪ್ಪಲಿ ಹೊಡೆದ ಮತ್ತೆ ರಿವೈವ್ ಆಗುವಂತಿ. ಹಾ ಅಷ್ಟ ಮಾಡಿ ಬರ್ರಿ ಗಾಯ್ಸ್. ಇಲ್ಲಿ ಲಾಸ್ಟ್ ಝೋನ್ ಬರಾಕತ್ತೈತಿ, ಎಂಟು ಕಿಲ್ ಆಗಿದೆ ಬರ್ರಿ. ಬಟ್ ಇಲ್ಲೇನು ಹಗರ್ ಇಲ್ರಿ ಗಾಯ್ಸ್, ಯಾಕಂದ್ರೆ ಇಲ್ಲಿ ದೊಡ್ಡ ಫೈಟ ನಡತೈತಿ. ಆ ಯುದ್ಧ ಮೃದ್ಧ ರಣಭೂಮಿಯಲ್ಲಿ ಬಂದ್ಬಿಟ್ಟೆ ನಾ ಈಗ. ಆ ಕಲಿಯುಗದ ಅಂತ್ಯ ಇಲ್ಲಿ ಆಕೇತಂತ ಅನ್ನತಾರ್ರಿ ಗಾಯ್ಸ್. ನೋಡಮ್ ಬರ್ರಿ. ಓಪಿ ಒಂದ್ ಹೋತ ಒಂದ್ ಹೋತ ಒಂದ್ ಟೀಮ್ ವೈಪೌಟ್ ಯಾರಿಗ್ ಹೊಡೆದೆ ನನಗಂತೂ ತಿಳಿಲಿಲ್ಲ. ಬಟ್ ಇಲ್ಲಿ ಭಾಳ ಜನ ಅದಾರ, ನಾ ಹುಷಾರಾಗಿ ಆಡಿದೆ ಉಳಿತೇನಿ, ಇಲ್ಲ ಅಂದ್ರೆ ನಂದು ಖಾತಮ ಹಾಕಿದ್ರಿ ಗೈಸ್. ಇಲ್ಲಿ ನನಗೂ ಹೊಡೆದ ಮಣ್ಣು ಮಾಡಿಬಿಡ್ತಾರ. ನಾ ಸ್ವಲ್ಪ ನೋಡ್ಕೊಂಡ್ ಆಡ್ಬೇಕು, ನೋಡ್ಕೊಂಡ್ ಆಡ್ದಿದ್ದ ಎಲ್ಲ ಕಲಲ್ಲಿ ತಾಕ್ತೈತ್ಲಿ, ಅದನ್ನ ನೋಡ್ಕೊಂಡ್ ಆಡ್ಬೇಕು ನಾ ಈಗ. ಬರ್ರಿ ಗೈಸ್, ಇಲ್ಲಿ ಏನಾಗತ್ತೈತಿ ನೋಡೋಣ. ಹಾ ಊರ್ ತೊದಲೆ ಏನ್ ಮಾಡ್ತಾನ ನೋಡೋಣ ಬರ್ರಿ. ಬರ್ರಿ ಎಲ್ಲದಿರು ಇಲ್ಲೇ ಒಬ್ಬ ಇದ್ದಾರಿ ಗೈಸ್, ಅವಂಗೂ ನೋಡ್ಕೋಬೇಕಾ. ಏ ಬಾರು ಬಾಯಿ, ಯಾರು ಹೊಡಿದಿಲ್ ಬಾರು, ನಾ ಅಷ್ಟೇ ಕೆದ್ರ ಆಡತ್ತೀರಿ ನಿಮ್ಮವ್ರ. ಹಾ ಶಬರಿ ಚೆನ್ನಾಗಿ ಕೊಡ್ರಿ ಎಲ್ಲದಿರು ಯಪ್ಪ. ಬ ಅಲ್ಲಿ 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 ತಿಲಿಲಿ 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 ಎಲ್ಲಿ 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 ಓಪಿ ಏನು ಹೆಡ್ ಶಾಟ್ ಬಿಟ್ಟು ಅವಂಗ. ಹಾ ಯಪ್ಪ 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 ಜುನ್ಕ್ಯಾ ನಿನ್ನ ನಸೀಬ್ ಏನು ಭಾರಿ ಬಿಡಪ್ಪ, ನೀ ಹೆಡ್ ಶಾಟ್ಲೆ ಸತ್ತೀನಿ ಪುಣ್ಯವಂತ ನೀ ಖರೇನು. ಹಾ ಹೆಡ್ ಶಾಟ್ಲೆ ಸಾಯ್ಬೇಕಂದ್ರ ನೀನು ಎಷ್ಟು ಪುಣ್ಯ ಮಾಡಿ ಅಂತ ನೀನ ತಿಳ್ಕೊಂಬಿಡ. ಬಾ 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 ಭಾರಿ ಚಲೋ ಆತ್ ಬಾ, ನೀ ಸತ್ತಿದ್ದ ಖುಷಿ ಆತ್ ನೋಡೋಣ. ಏ ಬರ್ರಿ ಎನಿಮಿ ಎಲ್ಲದಿರು ಮತ್ತ ಅಲ್ಲಿ ತಿಲ್ಲಿ ತಿಲ್ಲಿ ಬಾರು ನಿಮೇಷ. ಒಂದ್ ನಿಮಿಷ ಕಾ ಸತ್ತಿಲ್ಲ, ಒಂದ್ ನಿಮಿಷ ಕತ್ತಿಲ್ಲ ನೋಡಿ, ಹಂಗ ಸತ್ತಿ ನೋಡು ಬಾಡ್ಯಾನ್ ಮಗ. ಅಲ್ಲಿ ನಿಮಿಷ ಅಂತ ಹಾಕೊಂಬಂದು ಒಂದ್ ನಿಮಿಷನ್ಯಾಗ ಸತ್ತಲ್ವ, ಕರೆಕ್ಟ್ ತಕ್ಕಂಗ ಹಾಕಿ ನೋಡುವ. ನಿಂದು ನಶೀಬ, ಹಾ ಭಾಳ ಚಲೋ ನಶೀಬ ಐತಿ. ಬರ್ರಿ ಇಲ್ಲಿ ನೋಡ್ತಾ ನೋಡ್ತಾ ಹನ್ನೊಂದು ಕಿಲಿ ಇನ್ನು ಇಪ್ಪತ್ತು ಜನ ಅದಾರ, ಎಲ್ಲ ಅದಾರ ಯಾರಿಗ್ ಗೊತ್ತು ಬರ್ರಿ ನೋಡೋಣ. ಸೊ ಗೈಸ್ ಇಲ್ಲಿ ಫುಲ್ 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 ಸ್ಕ್ವಾಡ್ ಐತಿ, ಬಟ್ ಯಾರು ಫುಡ್ಸೆ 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 ಫುಡ್ಸೆ. ಓ ಅಕ್ಕ ಓಪಿ ಜೋಡಕ್ಕ ಅವ್ವಾ ಮನಿ ಜೋಡ ಏನು ನಿನಗೆ ಶಾರ್ಟ್ ರೇಂಜ್ನಾಗ ಏ ಕೆಮ್ಲಿ ಏನು ಮುಕ್ಕಳ ಇರಂಗೆ ಎಡ್ ಬಿತ್ತೋ ನಿನ್ನ. ನಿಂದು ನಶೀಬ್ ಭಾರಿ ಕಕ್ಕ, ಮತ್ ಇದ್ದ ಬೇಕು ನನಗೆ. ಆ ಏನ್ ಬಿತ್ತಪ್ಪ ನಿನಗೆ ಚಡ್ಡಿ ಯಾರ್ದ ಹನ್ನೆರಡು ಆತ್ ನೋಡಿ ನಿಂದು. ಆ ನೀ ಸಿದ್ಧ ನೀ ಕೆ ಎಮ್ ಸಿನ್ಯಾಗ ಅಡ್ಮಿಟ್ ಆಗಿತ್ತಮ್ಮ. ಆ ನಮನೆ ಹೊಡೆದೆ ನನಗೆ. ನೀ ಯಾರೋ ಪಿಂಟು ಅಂತೂ ಪಿನಾಟೋ ಯಾಕೋ ಬೈ, ನನಗೆ ಒಂದ್ ಎರಡು ಕಿಲ್ ಬಿಡು ಬೈ, ಎಲ್ಲ ನೀನು ಹೊತ್ಕೊಂಡು ಹೊಂಟಲ್ಲೋ ಇಷ್ಕಿ ಮಾಕ ಐತಿಲ್ಲದ ಐತಿಲ್ಲದ ಐತಿಲ್ಲ. ಬಾರು ಬಾ ಇಲ್ಲೋ ಬಾ, ಎನಿಮೆ ತಾಂಟಿಗೆ ಝೋನ್ಯಾಗ ಅವ ಎಷ್ಟೊತ್ತಿರ್ತಾನ ನಾನು ನೋಡ್ತೇನೆ ಝೋನ್ಯಾಗ. ಬಾರು ಬಾ ಬಾರು ಮ್ಯಾಲೆ ಪೂರ ಸ್ಕ್ವಾಡ್ ಸ್ಕ್ವಾಡ್. ಓಯ್ ಅವ್ವ ಪಿಂಟು ಯಪ್ಪ ನೀನ ಹೊಡಿಬೇಕಾಗಿತ್ತನೋ ಮಿನಿಟ್ಟು ಯಪ್ಪ ನಾ ಸಾಯ್ತನು. ಏ ಏ ನಿಮ್ಮ ಯಪ್ಪ ಕ್ಯಾನ್ಸಲ್ ಯಾವ ಭಾಡ್ಯಾನ್ ಮಗ ಹೊಡೆದಲ್ಲಿ free fire ನಿಮ್ಮ ಅವ್ನ ಪಿಂಡಲ್ಲಿ ನಿಮ್ಮ ಅಜ್ಜಿ ತಗಡೆ. ಹಾ ಊರ್ ಭಾಡ್ಯಾನ್ ಮಗ ಅಲ್ಲಿ. ಏ ಏ ಏ ಏ ಶಬರಿ ನಾಲ್ಕ ನಾ ಹೋದೆ ರೀ ಗೈಸ್, ನಾ ಹೋದ್ಯೋ ಅಪ್ಪ ಭಾಳ ಡೇಂಜರ್ ಉಳ್ದೇನ್ರಿ ಗಾಯ್ಸ್. ಝೋನ್ಯಾಗ ಹೋಗ್ಬೇಕ್ರಿ ಗಾಯ್ಸ್, ಝೋನ್ಯಾಗ ಹೋಗ್ಬೇಕು. ಅಲ್ಲ ಶಬರಿ ಚಿನಾಲ್ಕೆ ಕೊಡ್ರಿ ಯಾ ನಮನೆ ಹೊಡೆದ್ರು ನನ್ನ ಪಿಂಟು. ಈ ದಿನ ರಿವೆಂಜ್ ಪಕ್ಕಾ ಮತ್ ಪಿಂಟು. ಓ ಫೈಟ್ ಆಗತ್ತೈತೆ ಮ್ಯಾಲೆ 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 ಮ್ಯಾಲೆ. ನನ್ ಕಿಲ್ ನನ್ ಕಿಲ್ ನನ್ ಕಿಲ್ ನನ್ ಕಿಲ್ ನನ್ ಕಿಲ್. ಅಯ್ಯೋ ನನ್ ಕಿಲ್ ಹೊಡ್ಕೊಂಡ್ಲು ಆಕಿ ನಾವು ಹಾಕಿ ಪಿಂಟು ಪಿಂಟು ಆ ಪಿಂಟು.
ಆಕಿ ಊರ ಹಾಡ್ಸಿಕೆ ನನ್ನ ಹೊಡಿತಿ. ಹಾ ಬಾಡನ್ ಮಗಾಲಿ ರಿವೈವ್ ಆದ್ರೂ ಬಿಡುದಿಲ್ಲ ತಮ್ಮ ನೀನು. ಹಗರಿಲ್ಲ ತಮ್ಮ, ನಂದ ನಂದು ಹಗರಿಲ್ಲ, ನನಗ್ ಮುಟ್ಟಿ ಅಂದ್ರೆ ನಿನ್ನ ಹಗರಿಲ್ಲ. ಹಾ ನೀ ಜುನ್ಕ್ಯಾಲಿ ಬಾಡ್ಯಾನ್ ಮಗ, ಸಾಯುದಂತ್ರು ನಂದ ಕೈ ಆಗೈತ್ ಪಿಂಟು. ನೀ ಎಷ್ಟು ತಿಂಡಿ ಐತ್ ನೋಡು ಬಾರು ಪಿಂಟು, ಬಿತ್ತು ನೋಡು ಪಿಂಟು ಪಿಂಟು. ಆ ನಾಯಿ ಹೆಸರು ಇಟ್ಟುಕೊಂಡಂಗೆ ಇಟ್ಟುಕೊಂಡಿ ಪಿಂಟು. ಹಾ ಆ ನಾಯಿಯಾಗಿ ಬಾ ಊರ free fire ನಾಗ ನಾಯಿಯಾಗಿ ಇಂಥ ಚಂದ ಗನ್ನಿದ್ ಹೊಡ್ಯಾಕಾಗ್ಲಿಲ್ಲ, ಮುಕ್ಕಳಾಗ ಎಷ್ಟು ಬುದ್ಧಿ ಇರ್ಬೇಕು ನಿಂಗೆ. ಇನ್ನೂ ಇಬ್ರು ಅದಾರ ಬರ್ರಿ ಗೈಸ್. ಹಾ ಅವ್ರಿಗೂ ನೋಡ್ಕೊಂಡ್ ಬರ್ರಿ. ಹಾ ಬಂದೆ ಕಕ್ಕ ಬಂದೆ, ನಾನು ಬಂದೆ, ನೀನು ಬಾ. ಆ ಇಬ್ರು ಆರ್ ಜನ. ಅಯ್ಯೋ ರಿವಾಯ್ ಮಾಡಿದಲ್ಲಿ ಶಬರಿ ಚಿನ್ನಾಲ್ಕಲಿ ಯಾರಲ್ಲಿ ನೀ ಮೌನ ಅಲಾ ಲಾ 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 ನನಗೆ ಹೊಡಿತೀರಿ. ಅಯ್ಯೋ ಸತ್ತಿರಿ ಗೈಸ್, ಸತ್ತಿರಿ ಗಾಯ್ಸ್. ಅವ್ನ್ ಪೂರ ಸ್ಕ್ವಾಡಿಗೆ ರಿವಾಯ್ ಮಾಡಿದಾರಿ ಗಾಯ್ಸ್. ಗಾಯ್ಸ್ ಸತ್ತಿರಿ ಗಾಯ್ಸ್. ಅಯ್ಯೋ ನನ್ನ ನೋಡಿಗಿದ್ದಾರು ಮಾರ್ರೆ, ಇಲ್ಲಿ ಹತ್ರ ಹೋಗುತ್ತಲ್ಲ ರೂಪ. ಯಪ್ಪ ಅರ್ಸನಲ್ ಐತೆ, ಅರ್ಸನಲ್ ತಗೊಂಬರ್ರಿ ಗೈಸ್, ಅರ್ಸನಲ್ ಪೂರ್ಕ. ಏ ಏ ತಡಿಯೋ ತಡಿಯೋ ಯಪ್ಪ, ಇತ್ತ ಬಂದ ಬಿಟ್ಟ ಅಲ್ರಿ ಗಾಯ್ಸ್. ಅಯ್ಯಯ್ಯೋ ಯಪ್ಪ ದೇವ್ರ, ಏ ಛೀ ಬ್ರೋ, ಏನ್ ಗಾಂಡು ಕಿಸ್ಮತ್ ಓ ಮಾರ. ನಂದ ಮೂವತ್ತು ಪ್ಲಸ್ ಹದಿಮೂರು ಕಿಲ್ರಿ ಗಾಯ್ಸ್, ಎಷ್ಟ್ ಚಂದ ಮುಗಿತ್ರಿ ಗಾಯ್ಸ್. ಯಾರ್ಲಿ ಶಬರಿ ಚಿನ್ನಾಲ್ಕಿನಿ ಈತ ಝೋನ್ಯಾಗ ಯಾರ್ಲಿ ರಿವೈವ್ ಮಾಡ್ಕೊಂಡ್ ಬರ್ತಾರ? ಥೂ. ಡೈಮಂಡ್ ಫೋರ್ ಲಾಬ್ಯಾಗ ಮತ್ತೊಮ್ಮೆ ರೀ ಗಾಯ್ಸ್ ಹೆತ್ಕೊಂಡ್ಬಿಟ್ಟೆ ಬರ್ರಿ ಗಾಯ್ಸ್. ವಿಡಿಯೋ ಇಷ್ಟ ಆಗತ್ತೆ ಸರ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸಿಗು ನೆಕ್ಸ್ಟ್ ವಿಡಿಯೋ ತನಕ ಟಾಟಾ ಬಾಯ್, ಟೇಕ್ ಕೇರ್ ಅಂತ. Thanks for watching. Jai Karnataka Kannada.